ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಎಂಟು ಪೌರ ಮತ್ತು ಪೌರತ್ವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಪುಸ್ತಕದ ಅಭ್ಯಾಸ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ವಿಡಿಯೋನ ಎಂತ ನೋಡ್ಕೊಡ್ರಿ, ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಬಿಡಿಸಿದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್, ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿ ವಾಸವಿದ್ದ ಜನರನ್ನ ಡ್ಯಾಶ್ ಎಂದು ಕರೆಯಲಾಗ್ತಿತ್ತು ಅಂತ ಕ್ವಶನ್ಸ್ ಇದೆ. ಬ್ರಿಟಿಷರ ಆಳ್ವಿಕೆಯಲ್ಲಿನ ಪ್ರಜೆಗಳಂತೇಳಿನೇ ಕರಿತಾ ಇದ್ರು. ನಮ್ಮ ದೇಶದಲ್ಲಿ ಪರದೇಶದವರು ತಾತ್ಕಾಲಿಕವಾಗಿ ವಾಸವಾಗಿದ್ದರೆ ಅವರನ್ನ ಡ್ಯಾಶ್ ಎಂದು ಕರೆಯಲಾಗ್ತದೆ ಅಂತ ಕ್ವಶನ್ಸ್ ಇದೆ. ಅವ್ರನ್ನ ವಿದೇಶಿಯವರು ಅಂತೇಳಿ ಕರೀತಾರೆ. ಪೌರತ್ವ ಕಾಯ್ದೆಯು ಜಾರಿಗೆ ಬಂದ ವರ್ಷ ಎಷ್ಟು ಅಂತ ಕ್ವಶನ್ಸ್ ಇದೆ. ಹತ್ತೊಂಬತ್ತು ನೂರ ಐವತ್ತ ಐದು ಅಂತೇಳಿ ನಾವು ಆನ್ಸರ್ನ ಹೇಳಬೇಕು. ನೀವು ಡ್ಯಾಶ್ ವಿಧಾನದ ಮೂಲಕ ಪೌರತ್ವವನ್ನು ಪಡೆದಿರುವಿರಿ ಅಂತ ಕ್ವಶನ್ಸ್ ಇದೆ. ನಾವು ಜನ್ಮದತ್ತ ಮೂಲಕ ಪೌರತ್ವವನ್ನು ಪಡೆದಿದ್ದೀವಿ ಅಂತೇಳಿ ಇಲ್ಲಿ ಬರಿಬೇಕು, ಜನ್ಮದತ್ತ ಪೌರತ್ವ. ಪೌರತ್ವ ಎಂದರೇನು ಅಂತ ಕ್ವಶನ್ಸ್ ಇದೆ. ರಾಷ್ಟ್ರದ ಜವಾಬ್ದಾರಿಯುತ ಸದಸ್ಯತ್ವವನ್ನು ಪೌರತ್ವ ಅಂತೇಳಿ ಕರೀತಾರೆ ಅಥವಾ ಪೌರತ್ವ ಎನ್ನುವರು. ಹಾಗಾದರೆ ಪೌರನು ಅನುಭೋಗಿಸುವ ಲಾಭಗಳು ಯಾವುವು ಅಂತ ಕ್ವಶನ್ಸ್ ಇದೆ. ರಾಷ್ಟ್ರದಿಂದ ಭದ್ರತೆ ಮತ್ತು ರಕ್ಷಣೆಗಳನ್ನು ಪಡೆಯುತ್ತಾನೆ. ರಾಷ್ಟ್ರವು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಒದಗಿಸುವುದರಿಂದ ಅವನು ಶಾಂತಿಯುತ ಜೀವನ ನಡೆಸುತ್ತಾನೆ. ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸುತ್ತಾನೆ. ಸಂವಿಧಾನವು ಒದಗಿಸಿರುವ ಮೂಲಭೂತ ಹಕ್ಕುಗಳನ್ನು ಅನುಭವಿಸುತ್ತಾನೆ. ಎಲ್ಲ ಸಾರ್ವಜನಿಕ ಸೇವೆಗಳ ನೇಮಕಾತಿಗೆ ಅರ್ಹತೆ ಹೊಂದಿರುತ್ತಾನೆ. ಇವು ಇನ್ನೂ ಸಾಕಷ್ಟು ಲಾಭಗಳು ಇದ್ದಾವೆ ಬುಕ್ನಲ್ಲಿ, ನೀವು ಇಷ್ಟು ಬರೆದ್ರೆ ಸಾಕು. ನೆಕ್ಸ್ಟ್ ಕ್ವಶನ್ಸ್, ಭಾರತದಲ್ಲಿ ಪೌರತ್ವದ ಕಾನೂನುಗಳನ್ನು ರೂಪಿಸುವ ಅಧಿಕಾರ ಹೊಂದಿರುವ ಸಂಸ್ಥೆಯನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಭಾರತ ದೇಶದಲ್ಲಿ ಪೌರತ್ವಕ್ಕೆ ಸಂಬಂಧಿಸಿದಂತೆ ಕಾನೂನುಗಳನ್ನು ರೂಪಿಸುವ ಅಧಿಕಾರವನ್ನು ಯಾರಿಗೆ ನೀಡಲಾಗಿದೆಪ್ಪ ಅಂದ್ರೆ ಸಂಸತ್ತಿಗೆ ನೀಡಲಾಗಿದೆ ಅಥವಾ ಸಂಸತ್ತು ಹೊಂದಿದೆ. ಪೌರತ್ವ ಪಡೆಯುವ ವಿಧಾನಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಪೌರತ್ವವನ್ನು ಪಡೆಯುವಲ್ಲಿ ಎರಡು ವಿಧಾನಗಳಿದ್ದಾವೆ. ಒಂದು ಸಹಜ ಪೌರತ್ವ, ನ್ಯಾಚುರಲ್ ಸಿಟಿಜನ್ಶಿಪ್ ಅಂತ ಕರಿತೀವಿ. ಇನ್ನೊಂದು ಸಹಜೀಕೃತ ಪೌರತ್ವ, ನ್ಯಾಚುರ ನ್ಯಾಚುರೈಸ್ಡ್ ಸಿಟಿಜನ್ಶಿಪ್ ಅಂತೇಳಿ ಇದನ್ನ ಕರೀತಾರೆ. ನೆಕ್ಸ್ಟ್, ಸಹಜೀಕೃತ ಪೌರತ್ವವನ್ನು ವಿವರಿಸಿ ಅಂತ ಕ್ವಶನ್ಸ್ ಇದೆ. ಯಾವುದೇ ವ್ಯಕ್ತಿ ಸಹಜೀಕೃತ ಪೌರತ್ವದ ಮೂಲಕವೂ ಒಂದು ರಾಜ್ಯದ ಪೌರತ್ವ ಪಡೆಯಬಹುದಾಗಿದೆ. ಯಾವುದೇ ದೇಶವು ವಿಧಿಸುವ ಕರಾರು ಹಾಗೂ ನಿಯಮಗಳನ್ನು ಅವರು ಪೂರೈಸಿದಾಗ ಆ ದೇಶದ ಪೌರತ್ವ ಪಡೆಯಲು ಅರ್ಹರಾಗಿರ್ತಾರೆ.
ಸಹಜೀಕೃತದ ಪೌರತ್ವದ ನಿಯಮಗಳು ದೇಶದಿಂದ ದೇಶಕ್ಕೆ ಭಿನ್ನವಾಗಿರುವುದಾದರೂ ಅದರ ಸಾಮಾನ್ಯ ನಿಯಮಗಳು ಇರ್ತವೆ ಅಂತೇಳಿ ನೀವು ಬರೆದ್ರೆ ಇದು ಸಹಜೀಕೃತ ಪೌರತ್ವ ಬಗ್ಗೆ ಗೊತ್ತಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಪೌರತ್ವವನ್ನು ಪಡೆ ಕಳೆದುಕೊಳ್ಳುವ ವಿಧಾನಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಪೌರತ್ವವನ್ನು ಕಳೆದುಕೊಳ್ಳುವಂತೆ ಅದನ್ನು ಹಲವಾರು ಕಾರಣಗಳಿಂದಾಗಿ ಕಳೆದುಕೊಳ್ಳಬಹುದು. ಒಂದು, ಪರಿತ್ಯಾಗ ಮಾಡುವುದರ ಮೂಲಕ. ಯಾವುದೇ ಭಾರತೀಯ ಪೌರನು ಮತ್ತೊಂದು ರಾಷ್ಟ್ರದ ಪೌರತ್ವ ಪಡೆದರೆ ಇಚ್ಛೆಯಿಂದ ನೋಂದಣಿಯ ಮೂಲಕ ಪ್ರಕಟಿಸಿ ಭಾರತದ ಪೌರತ್ವವನ್ನು ತ್ಯಾಗ ಮಾಡಬಹುದು. ಇನ್ನೊಂದು, ಅಂತ್ಯಗೊಳ್ಳುವಿಕೆ. ಭಾರತದ ಯಾವುದೇ ಪೌರವನ್ನ ಪೌರನೊಬ್ಬ ವಿದೇಶದಿಂದ ಬಂದರೆ ಅಥವಾ ವಿದೇಶದಿಂದ ಬಂದರೆ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವನ್ನು ಅಂತ್ಯಗೊಳಿಸಲಾಗ್ತದೆ. ಇನ್ನು ನಿರಾಕರಣೆ. ಯಾರಾದರೂ ವ್ಯಕ್ತಿ ಒಬ್ಬ ವಂಚನೆಯ ಮೂಲಕ ಭಾರತದ ಪೌರತ್ವವನ್ನು ಪಡೆದಿದ್ದರೆ ಅಥವಾ ಅವನು ಅವಳು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಅಂಥವರ ಪೌರತ್ವವನ್ನು ಕಳೆದುಕೊಳ್ಳಬೇಕಾಗ್ತದೆ. ಈ ಥರ ಕ ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳನ್ನು ಬರೀಬಹುದು. ನೆಕ್ಸ್ಟ್, ಪೌರತ್ವವನ್ನು ಅಂತ್ಯಗೊಳಿಸುವ ಸನ್ನಿವೇಶವನ್ನು ತಿಳಿಸಿ. ಭಾರತದ ಯಾವುದೇ ಪೌರನೊಬ್ಬ ವಿದೇಶವೊಂದರ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆಯನ್ನು ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವನ್ನು ಅಂತ್ಯಗೊಳಿಸಲಾಗುತ್ತದೆ ಅಂತೇಳಿ ಬರೀಬೇಕು. ಪೌರತ್ವದ ವಿಧಗಳನ್ನು ತಿಳಿಸಿ ಹಾಗೂ ಅವುಗಳ ವ್ಯತ್ಯಾಸಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಒಂದು ಸಹಜ ಪೌರತ್ವ, ಇನ್ನೊಂದು ಸಹಜೀಕೃತ ಪೌರತ್ವ ಅಂತ ಕರಿತೀವಿ. ಇಲ್ಲಿ ಸಹಜ ಪೌರತ್ವದಲ್ಲಿ ಜನನ ಸ್ಥಾನದ ಆಧಾರದ ಮೇಲೆ ಆ ರಾಜ್ಯದ ಪೌರತ್ವ ನಿಮಿತ್ತ ನೀತಿಗಳು ಆಚರಣೆಯಲ್ಲಿ ಇರುವುದು ಕಂಡುಬರ್ತದೆ. ಇಲ್ಲಿ ಸಹಜೀಕೃತ ಒಳಗಡೆ ಯಾವುದೇ ವ್ಯಕ್ತಿ ಸಹಜೀಕೃತ ಪೌರತ್ವದ ಮೂಲಕ ಒಂದು ರಾಜ್ಯದ ಪೌರತ್ವ ಪಡೆಯಬಹುದಾಗಿದೆ ಅಂತ ಬರೀಬೇಕು. ಈ ಕಡೆ ಒಂದು ರಾಜ್ಯದಲ್ಲಿ ವ್ಯಕ್ತಿಯೊಬ್ಬನ ಜನನವಾದರೆ ಆತ ಆ ರಾಜ್ಯದ ಪೌರತ್ವವನ್ನು ಪಡೆಯಲು ಅರ್ಹನಾಗಿರುತ್ತಾನೆ. ಇದೇ ಸಹಜ ಪೌರತ್ವ. ಯಾವುದೇ ದೇಶವು ವಿಧಿಸುವ ಕರಾರು ಹಾಗೂ ನಿಯಮಗಳನ್ನು ಅವರು ಪೂರೈಸಿದಾಗ ಆ ದೇಶದ ಪೌರತ್ವ ಪಡೆಯಲು ಅರ್ಹರಾಗಿರ್ತಾರೆ. ಅದು ಸಹಜೀಕೃತ. ಇದನ್ನು ವ್ಯತ್ಯಾಸಗಳನ್ನು ಬರ್ಕೊಡ್ರಿ. ಇನ್ನು ಕೊನೆ ಒಂದು ಪ್ರಶ್ನೆ, ಪೌರವನ ಪೌರನ ಕರ್ತವ್ಯಗಳಾವುವು ಅಂತ. ಪೌರನು ಸರ್ಕಾರದ ಕಾನೂನುಗಳಿಗೆ ವಿಧೇಯನಾಗಿದ್ದು ಸಂವಿಧಾನವನ್ನು ಗೌರವಿಸಬೇಕು. ಪೌರನು ರಾಷ್ಟ್ರದ ಗೌರವ ಮತ್ತು ಘನತೆಗಳನ್ನು ರಕ್ಷಿಸಿಕೊಂಡು ವಚನಬದ್ಧನಾಗಿರಬೇಕು. ಪೌರನು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬಾರದು. ಪೌರನು ತನ್ನ ವೈಯಕ್ತಿಕ ಆಸಕ್ತಿಗಿಂತ ರಾಷ್ಟ್ರದ ಆಸಕ್ತಿಯನ್ನು ಎತ್ತಿ ಹಿಡಿದು ರಾಷ್ಟ್ರದ ಪ್ರಗತಿಗಾಗಿ ಶ್ರಮಿಸಬೇಕು. ಪೌರನು ರಾಷ್ಟ್ರ ರಕ್ಷಣೆ ಹಾಗೂ ತೆರಿಗೆ ಪಾವತಿಸುವ ಜವಾಬ್ದಾರಿಗಳನ್ನು ಹೊಂದಿರಬೇಕು.
ಇಲ್ಲಿಗೆ ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ಈ ಅಧ್ಯಾಯದಲ್ಲಿ ಕೇಳಿದರೆ, ಇನ್ನು ಮುಂದಿನ ಪಾಠಗಳನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸಿಗ್ತಾವೆ. ಧನ್ಯವಾದಗಳು.